ಮೇಲ್ಜಾತಿ ಆಗಿರೋದ್ರಿಂದ ಅವ್ರಿಗೆ ಕಾಯಂ ಕೊಡ್ತಾರೆ. ನಾವು ಕೀಳುಜಾತಿ ಅಂತ ಬಿಟ್ಟು ನಮ್ಮನ್ನ ಈಚೆ ಕಳಿಸ್ತಾರೆ. ಅಷ್ಟು ಕೇಳೋದಕ್ಕೆ ಹೋದ್ರೆ, ಪ್ರಶ್ನೆ ಏನಾದ್ರು ಕೇಳಿದ್ರೆ ಮಾತ್ ನನ್ನ ಗಾಡಿ ಸಮೇತ ಕಿತ್ಕೊಂಡು ಈಚೆ ಕಳಿಸಿದಾರೆ ನನ್ನನ್ನು. ಎಷ್ಟೋ
ದೇವನಹಳ್ಳಿಯ ಬ್ರೇಕಿಂಗ್ ನ್ಯೂಸ್. ಪ್ರಿಯ ವೀಕ್ಷಕರೇ, ಪ್ರತಿಷ್ಠಿತ ಸಾಫ್ರಾನ್ ಎಚ್ ಎ ಎಲ್ ನಿಂದ ಕಾರ್ಮಿಕರನ್ನ ಒಡಗಟ್ಟಿದಂತಹ ಕಂಪನಿ. ಏಕಾಏಕಿ ಮೂವತ್ತೈದಕ್ಕೂ ಹೆಚ್ಚು ಕಾರ್ಮಿಕರನ್ನ ಹೊರಹಾಕಿದಂತಹ ಕಂಪನಿ. ಸ್ಥಳೀಯರಿಗೆ ಆದ್ಯತೆ ಕೊಡದೆ ಅನ್ಯ ರಾಜ್ಯದ ಕಾರ್ಮಿಕರ ಕಡೆಗೆ ಒಲವನ್ನು ತೋರಿದ್ದಾರೆ. ದೇವನಹಳ್ಳಿ ತಾಲೂಕಿನ ಭಟ್ಟರಹಳ್ಳಿ ಮಾರನಹಳ್ಳಿ ಬಳಿ ಇರ್ತಕ್ಕಂಥ ಸಾಫ್ರಾನ್ ಎಚ್ ಎ ಎಲ್ ಕಂಪನಿ. ಕಂಪನಿಯ ನಡೆ ಖಂಡಿಸಿ ಇಪ್ಪತ್ತೆರಡರಂದು ಅನಿರ್ದಿಷ್ಟಾವಧಿಯಲ್ಲಿ ಧರಣಿಗೆ ಮುಂದಾದಂಥ ಉದ್ಯೋಗ ವಂಚಿತ ಕಾರ್ಮಿಕರು. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಕೂಗಳತೆಯ ದೂರದಲ್ಲಿರ್ತಕ್ಕಂಥ ಕಂಪನಿ, ವಿಮಾನದ ಬಿಡಿ ಭಾಗಗಳನ್ನು ತಯಾರು ಮಾಡತಕ್ಕಂಥ ಪ್ರತಿಷ್ಠಿತ ಕಂಪನಿ. ಕಳೆದ ಎರಡು ಮೂರು ವರ್ಷಗಳಿಂದ ಉದ್ಯೋಗ ಮಾಡ್ತಕ್ಕಂಥ ಸ್ಥಳೀಯ ಕನ್ನಡಿಗರು ಹಂತ ಹಂತವಾಗಿ ಕೆಲಸದಿಂದ ತೆಗೆದು ಹಿಂದಿ ಭಾಷೆಗಾರರಿಗೆ ಅವಕಾಶ ಕೊಡ್ತಿರ್ತಕ್ಕಂಥ ಕಂಪನಿ. ಅನಿರ್ದಿಷ್ಟ ಅವಧಿಯಲ್ಲಿ ಪ್ರತಿಭಟನೆಗೆ ಸಾಥ್ ಕೊಡಲಿರ್ತಕ್ಕಂಥ ಸ್ಥಳೀಯ ಸಂಘ ಸಂಸ್ಥೆಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಭಟ್ಟರ ಮಾರೇ ಮಾರೇನಹಳ್ಳಿ ಬಳಿ ಇರತಕ್ಕಂತಹ ಕಂಪನಿ.
ಟ್ರೈನಿ ಅಂತ ಬಿಟ್ಟು ತಗೊಳ್ತಾರೆ. ಅಷ್ಟೇ ಅಲ್ಲದೆ ನಮ್ಮನ್ನ ಒಳಗಡೆ night shift, day shift, second shift ಅಂತ ದುಡಿಸ್ಕೊಳ್ತಾರೆ. ನಮ್ಮ ಟ್ರೈನಿಂಗ್ ಮುಗ್ದಿದೆ ಅಂತ ಬಿಟ್ಟು ಈಚೆ ಕಳಿಸ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಜೂನಿಯರ್ಸ್, ನಮ್ಮ ಜೊತೆ ನನ್ನ ಜೊತೆ ಸೇರ್ಕೊಂಡಿರುವಂಥ ಹುಡುಗರು, ಅವರು ಮೇಲ್ಜಾತಿ ಆಗಿರೋದ್ರಿಂದ ಅವ್ರಿಗೆ ಕಾಯಂ ಕೊಡ್ತಾರೆ. ನಾವು ಕೀಳುಜಾತಿ ಅಂತ ಬಿಟ್ಟು ನಮ್ಮನ್ನ ಈಚೆ ಕಳಿಸ್ತಾರೆ. ಅಷ್ಟು ಕೇಳೋದಕ್ಕೆ ಹೋದ್ರೆ, ಪ್ರಶ್ನೆ ಏನಾದ್ರು ಕೇಳಿದ್ರೆ ಮಾತ್ ನನ್ನ ಗಾಡಿ ಸಮೇತ ಕಿತ್ಕೊಂಡು ಈಚೆ ಕಳಿಸಿದ್ದಾರೆ ನನ್ನನ್ನು. ಎಷ್ಟೋ ಸತಿ ನಾನು ಕೇಳೋದಕ್ಕೆ ಹೋದಾಗ ಪದೇ ಪದೇ ನೀನು ನನ್ನ ಚೇ ಚೇಂಬರಿಗೆ ಬರಬೇಡ ಅಂತ ಹೇಳಿ ಕಳಿಸಿದ್ದಾರೆ. ಇವಾಗ ಮತ್ತೆ ಇವಾಗ ಹೋರಾಟ ಮಾಡಬೇಕು ಅಂದ್ಕೊಂಡಿದ್ದೀವಿ ನಾವೆಲ್ಲ. ನಮ್ಮ ಇಷ್ಟು ಜನ ಹುಡುಗರಿಗೆ ಸಪೋರ್ಟ್ ಮಾಡ್ತಿರುವಂಥ ಇಷ್ಟು ಮುಖಂಡರುಗಳಿಗೆ ಬರಬೇಕು ಅಂತ ಕೇಳ್ಕೊತಾ ಇದೀವಿ.
ಎಷ್ಟನೇ ತಾರೀಕು ಹಮ್ಮಿಕೊಂಡಿದ್ದೀರಾ?
ಇಪ್ಪತ್ತೆರಡನೇ ತಾರೀಕು ಹತ್ತುವರೆಗೆ ನಾವು ಕಂಪ್ನಿ ಗೇಟ್ ಮುಂದೆ ಧರಣಿ ಕುತ್ಕೋಬೇಕು ಅಂದ್ಕೊಂಡಿದ್ದೀವಿ.
ಎಷ್ಟು ಜನ?
ಒಂದು ಸಾವಿರ ಜನ ಗಂಟ ಸೇರ್ಬೇಕು ಅಂದ್ಕೊಂಡಿದ್ದೀವಿ. ನಂದೀಶ್ ಅಂತ.
ಇಂದ ತೆಗ್ದಿದ್ದಾರೆ. ನಾವು ಸ್ಟಾರ್ಟಿಂಗ್ ಹೋದಾಗ ನಿಮಗೆಲ್ಲ ಪರ್ಮನೆಂಟ್ ಇರ್ತೀರಿ, ನೀವು ಕೆಲಸ ಮಾಡಿ ಅಂತಲೇ ಹೇಳಿದ್ರು. ಆಮೇಲೆ ಮತ್ತೆ ನಮ್ಗೆ ಎಕ್ಸ್ಟೆಂಡ್ ಸಹ ಮಾಡಿ ಯಾವ ಹೊರ ರಾಜ್ಯದವ್ರು ಬಂದ್ರೆ ಅವ್ರಿಗೆಲ್ಲ ಅಪಾಯಿಂಟ್ ಕೊಟ್ಟು ಸ್ಥಳೀಯರನ್ನೆಲ್ಲ ತೆಗ್ದಿದ್ದಾರೆ ಕಂಪ್ನಿಯಿಂದ.
ಯಾವ ಕಂಪ್ನಿ?
ಸಾಫ್ರಾನ್ ಎಚ್ ಎಲ್ ಭಟ್ರಮಾರೇನಹಳ್ಳಿ.
ಎಲ್ಲಿ ಬರ್ತದೆ? ನೀವು ಎಷ್ಟು ಜನ ತೆಗ್ದಿದ್ದಾರೆ ಅಲ್ಲಿ? ಒಂದಕ್ಕೆ ಎಲ್ಲಿ ಬರ್ತದೆ?
ಒಂದೇ ಕಿತ್ತ ತೆಗ್ದಿಲ್ಲ ಅಂತ ಇಪ್ಪತ್ತೈದು ಜನರಿಂದ ಮೂವತ್ತು ಜನ ತೆಗ್ದಿದ್ದಾರೆ.
ಒಂದು ಈಗ ಮುಂದೆ ನಿಮ್ಮ ಹೋರಾಟ ಹೇಗಿರುತ್ತೆ?
ನಮ್ಮದು ಹೋರಾಟ ಧರಣಿ ಸಂಜೆ ಒಂದು ವರ್ಷ
ಅನಿರ್ದಿಷ್ಟ ಅನಿರ್ದಿಷ್ಟ ಅವಧಿ ಹೋರಾಟನ ಮಾಡಬೇಕು ಅಂದ್ಕೊಂಡಿದ್ದೀವಿ.
ನಿಮ್ಮ ಹೆಸರು?
ಶಿವಶಂಕರ್.
ನನ್ನ ಹೆಸರು ನಂದನ್ ಅಂತ. ನಾನು ಅಲ್ಲೇ ಸ್ಥಳೀಯನಣ್ಣ, ಬಾಗ್ಲೂರು. ಸಾಫ್ರಾನ್ ಎಚ್ ಎಲ್ ಅನ್ನೋ ಕಂಪ್ನಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಎರಡೂವರೆ ವರ್ಷ ಕೆಲಸ ಮಾಡಿದ್ದೀನಿ ಅಣ್ಣ. ಫಸ್ಟ್ ಹೇಳ್ತಾರೆ ಸ್ಟಾರ್ಟಿಂಗ್ ಅಲ್ಲಿ ನೀವು ಕೆಲಸ ಮಾಡಿ ನಿಮ್ಗೆ ಪರ್ಮನೆಂಟ್ ಕೊಡ್ತೀನಿ ಅಂತ ಹೇಳ್ತಾರಣ್ಣ. ಎರಡು ವರ್ಷ ಟ್ರೈನಿಂಗ್ ಅಂತ ತಗೊಂಡು ನನ್ಗೆ ಎರಡು ವರ್ಷ ಆದ್ಮೇಲೆ ಸರ್ ನಾನು ಮುಗ್ದಿದೆ, ಏನ್ ಮಾಡ್ತೀರಾ ಸರ್ ನೀವು ಕೊಡಲ್ಲ ಅಂತಾರೆ, ನಾನು ಬೇರೆ ಕಡೆ ಹೋಗ್ತೀನಿ ಅಂತ. ನಾನು ಬೇರೆ ಕಡೆ ಕೆಲಸನೂ ಆಗಿತ್ತು ನನ್ಗೆ. ನಾನು ಬೇರೆ ಕಡೆ ಹೋಗ್ತೀನಿ ಅಂತಂದ್ರೆ ಇಲ್ಲ ನಿಮ್ಗೆ ಕೆಲಸ ಕೊಟ್ಟೆ ಕೊಡ್ತೀನಿ ನಾನು, ಎಲ್ರಿಗೂ ಯಾರಿಗೂ ನಾವು ತೆಗೆಯೋದಿಲ್ಲ, ಕೊಡ್ತೀರಿ ಅಂತ ಹೇಳಿ ನನ್ನ ಅಲ್ಲಿ ಇಟ್ಕೊಂಡು ಎಕ್ಸ್ಟೆನ್ಷನ್ ಲೆಟರ್ ಸಹ ನನ್ನ ಹತ್ರ ಇದೆ. ನಿಂಗೆ ಆರು ತಿಂಗಳಾದ್ಮೇಲೆ ಕೊಡ್ತೀರಿ ಅಂತ ನನ್ಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಮತ್ತೆ ಹೋಗಿ ಕೇಳಿದ್ರೆ ನಿನ್ ಲೋಕಲ್, ನಿನ್ ಕೊಡಲ್ಲ, ನೀನು ಸೀನಿಯರ್ ಯೂನಿಯನ್ ಯೂನಿಯನ್ ಜೊತೆ ಸೇರ್ಕೊಂತೀಯ ಅಂತ ಹೇಳ್ಬಿಟ್ಟು ನನ್ಗೆ ಹೊರಗಡೆ ಕಳ್ಸಿದಾರೆ ಅಣ್ಣ. ಅಣ್ಣ, ನನ್ನ ಕೆಲಸ ಅಂತಂದ್ರೆ ಈಗ ಒಂದು ಸುಮಾರು ಒಂದು ಎಂಟು ತಿಂಗಳಾಗಿದೆ ಅಣ್ಣ. ಅವಾಗ್ಲಿಂದ ನನ್ಗೆ ಕೆಲಸ ಇಲ್ಲ. ಹೌದು ಅಣ್ಣ, ನಾವು ಕಂಪ್ನಿ ಮುಂದೆನೆ ಅನಿರ್ದಿಷ್ಟಾವಧಿ ನಾವು ಆ, ಹೋರಾಟ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ನಾವು ಮುಂದೆ ಬಂದು ಬೆಂಬಲ ಮಾಡ್ತಾ ಇದಾರೆ ಅಣ್ಣ.
ದೇವನಹಳ್ಳಿ ತಾಲೂಕಿನ ಭಟ್ರಮಾರನಹಳ್ಳಿ ಇವತ್ತೇನು ಕೈಗಾರಿಕಾ ವಲಯ ಇದೆ, ಅಲ್ಲಿ ಸಾಫ್ರಾನ್ ಎಚ್ ಎ ಎಲ್ ಅಂತ ಒಂದು ಕಾರ್ಖಾನೆ, ಆ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿದ್ದಂತ ಟ್ರೈನಿ ಹುಡುಗರನ್ನ ಇವತ್ತು ಸುಮಾರು ಎರಡು ವರ್ಷಗಳ ಕಾಲ, ಕೆಲವರು ಮೂರು ವರ್ಷ, ಕೆಲವರು ನಾಲ್ಕು ವರ್ಷ ಸುದೀರ್ಘ ಸೇವೆ ಸಲ್ಲಿಸಿರುವಂತಹ ಈ ಕಾರ್ಮಿಕರನ್ನ ಇವತ್ತು ಹಂತ ಹಂತವಾಗಿ ಒಬ್ಬೊಬ್ಬರನ್ನ ಇಬ್ಬಿಬ್ಬರನ್ನ ತೆಗೆಯುವ ಮೂಲಕ ಸುಮಾರು ಇಪ್ಪತ್ತು ಇಪ್ಪತ್ತೈದು ಜನರನ್ನ ಕಾರ್ಮಿಕರನ್ನ ಇವತ್ತು ಬೀದಿಗೆ ತಳ್ಳಿರುವಂತ ಕೆಲಸವನ್ನ ಈ ಸಾಫ್ರಾನ್ ಎಚ್ ಎ ಎಲ್ ಕಂಪನಿ ಅಂತ ಒಂದು ಮಾಡ್ತಾ ಇದೆ. ಆದ್ರೆ ನಾ ಇವರ ಉದ್ದೇಶ ಇಷ್ಟೇ ನೋಡಿ, ಯಾವ ಉದ್ದೇಶಕ್ಕೆ ನೀವು ತರಬೇತಿ ಕೊಟ್ಟರು ಆ ತರಬೇತಿಯನ್ನ ಪೂರೈಸಿದ ನಂತರ ಕೆಲಸ ಕೊಡುವಂತದ್ದು ಆ ಕಂಪನಿಯ ಕರ್ತವ್ಯ. ಇವತ್ತು ಇವ್ರ ಜೊತೆಯಲ್ಲೇ ಕೆಲಸ ಮಾಡಿದಂತವ್ರಿಗೆ ಅಲ್ಲಿ ಕಾಯಂ ಮಾಡಿದ್ದಾರೆ, ಇವ್ರಿಗಿಂತೂ ಆ ಏನು ಜೂನಿಯರ್ಸ್ ಇದಾರಲ್ಲ ಅವ್ರಿಗೂ ಕಾಯಂ ಮಾಡಿದ್ದಾರೆ, ಅನ್ಯ ರಾಜ್ಯದಿಂದ ಬಂದಂತವ್ರಿಗೂ ಕಾಯಂ ಮಾಡಿದ್ದಾರೆ. ಈ ನೆಲದಲ್ಲಿ, ಈ ತಾಲೂಕಿನ ಈ ನೆಲದ ಮಣ್ಣಿನ ಮಕ್ಕಳು, ವಿಶೇಷವಾಗಿ ಈ ಭೂಮಿಯನ್ನ ಕಳ್ಕೊಂಡಂತ ಈ ಭಾಗದ ರೈತರ ಕುಟುಂಬಗಳಿಂದಂತ ಬಂದ ಮಕ್ಕಳಿಗೆ ಇವತ್ತು ಉದ್ಯೋಗ ಕೊಡ್ತಾ ಇಲ್ಲ. ಕಾರಣ ಕೇಳಿದ್ರೆ ಸ್ಥಳೀಯರು ಇವರು ಸಂಘಟಿತರಾಗ್ತಾರೆ, ಪ್ರಶ್ನೆ ಮಾಡ್ತಾರೆ, ಹೋರಾಟ ಮಾಡ್ತಾರೆ, ನಾಳೆ ಇವರಿದ್ರೆ ನಮಗ್ ತೊಂದರೆ ಆಗ್ತದೆ ಅಂತ ಹೇಳಿ ಇವರನ್ನ ಬೀದಿಗೆ ತಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಸರ್ಕಾರ ಕೂಡ್ಲೆ ಈ ಕಂಪನಿಯ ವಿರುದ್ಧ ಕಾನೂನು ಕ್ರಮ ತಗೊಂಡು ಮತ್ತು ಈ ಕಂಪನಿಯಲ್ಲಿ ಇವತ್ತೇನಿದೆಯಲ್ಲ ತರಬೇತಿ ಕೊಟ್ಟು ಆಚೆ ಕಳಿಸೋದಿಕ್ಕೆ ಎಲ್ಲೂ ಈ ಈ ರೀತಿಯ ತರಬೇತಿ ಕೊಡುವಂತ ಕೈಗಾರಿಕೆಗಳು ಅಥವಾ ಕೆಲಸ ಮಾಡೋ ಕೈಗಾರಿಕೆಗಳು ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಕೊಡುವಂತದ್ದು ವಿಮಾನದ ಬಿಡಿ ಭಾಗಗಳನ್ನ ತಯಾರಿಸುವಂತಹ ಒಂದು ಕಾರ್ಖಾನೆ. ಆದ್ರೆ ಈ ಕಾರ್ಖಾನೆ ಬೆಂಗಳೂರು ಸುತ್ತಮುತ್ತ ಎಲ್ಲೋ ಆ ರೀತಿ ಕಾರ್ಖಾನೆಗಳು ಮತ್ತೊಂದು ಕಾರ್ಖಾನೆ ಇಲ್ಲ. ಆದ್ರೆ ಇಲ್ಲಿ ಟ್ರೈನಿಂಗ್ ತಗೊಂಡವ್ರು ಮತ್ತೆ ಎಲ್ಲಿ ಹೋಗ್ಬೇಕು? ಇವ್ರಿಗೆ ಉದ್ಯೋಗದ ಭದ್ರತೆ ಕೊಡೋರು ಯಾರು? ಆದ್ರೆ ಒಬ್ರಿಗೊಂದು ಒಬ್ರಿಗೊಂದು ನ್ಯಾಯ ಮಾಡೋದಿದೆಯಲ್ಲ, ಇದನ್ನ ಖಂಡಿಸಿ ಆ ನೌಕರರಿಗೆ ಮತ್ತೆ ಉದ್ಯೋಗ ಕೊಡ್ಬೇಕು. ನೀವು ಅವ್ರಿಗೆ ಉದ್ಯೋಗ ಕೊಡ್ಬೇಕು, ಆ ಉದ್ಯೋಗ ಕಾಯಂ ಆಗ್ಬೇಕು ಅಂತ ಹೇಳಿ ಹೋರಾಟ ಮಾಡ್ತಿದ್ದಾರೆ. ಆ ಹೋರಾಟಕ್ಕೆ ನಮ್ಮ ಎಲ್ಲ ಸಂಘಟನೆಗಳು ಮತ್ತು ಈ ಸಾಮಾಜಿಕ ಕಳಕಳಿಯಲ್ಲಿ ಇರುವಂತಹ ಅನೇಕರು ಈ ಹೋರಾಟವನ್ನ ಬೆಂಬಲಿಸಿ ಆ ಏನ್ ಇಪ್ಪತ್ತೆರಡನೇ ತಾರೀಕು ಆ ಕಾರ್ಮಿಕರು ನಡೆಸುವಂತ ಹೋರಾಟಕ್ಕೆ ನಮ್ಮೆಲ್ಲರ ಸಂಪೂರ್ಣ ಬೆಂಬಲ ಇರ್ತದೆ. ಆ ಹೋರಾಟದಲ್ಲಿ ನಾವು ಸಹ ಭಾಗವಹಿಸಿ ಆ ಹೋರಾಟವನ್ನ ಬೆಂಬಲಿಸ್ತೀವಿ.